ಇವತ್ತಿನ ಸಭೆ ನಮ್ಮ ಬಳ್ಳಾರಿಯ ಆದಿದೇವತೆ ಆಗಿರುವಂತ ತಾಯಿ ದುರ್ಗಮ್ಮ ಅವರ ಸಿಡಿ ಬಂಡಿ ಉತ್ಸವನ್ನ ಇವತ್ತೇನು ನಮ್ಮ ಸರ್ಕಾರದ ವತಿಯಿಂದ ಇವತ್ತು ಸಿಡಿಬಂಡಿ ರಥೋತ್ಸವನ್ನ ಬಹಳಷ್ಟು ಅದ್ದೂರಿಯಾಗಿ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಇವತ್ತು ಜಿಲ್ಲಾಡಳಿತ ಇವತ್ತು ಮೊನ್ನೆ ಕೂಡ ಬಳ್ಳಾರಿಯ ಮಲ್ಲೇಶ್ವರ ದೇವಸ್ಥಾನದ ಒಂದು ತೇರನ್ನು ಕೂಡ ನಾವು ಮಾಡಿದ್ವಿ. ಆದ್ರೆ ಅವತ್ತಿನ ಸ್ವಲ್ಪ ಅನಾಹುತ, ಬಹಳ ದೊಡ್ಡ ಅನಾಹುತ ತಪ್ಪಿದೆ. ಇವತ್ತು ಆ ಭಗವಂತ ಮಲ್ಲೇಶ್ವರನೇ ಆಶೀರ್ವಾದ ಮಾಡಿದ್ರೆ ಅಂತ ಹೇಳಿ ತಿಳ್ಕೋಬೇಕು. ಯಾಕಂದ್ರೆ ತೇರು ಬರುವಂತ ಸಂದರ್ಭದಲ್ಲಿ ಕೂಡ ಒಂದು ಬೋಲ್ಟ್ ಕಟ್ಟಾಗಿ ಬೇರೆ ಕಡೆಗೆ ದಾರಿ ತಪ್ಪುವಂತ ಒಂದು ಸ್ಥಿತಿಗೆ ನಿರ್ಮಾಣ ಆಗಿತ್ತು. ಆದ್ರೆ ಆ ಭಗವಂತನ ಆಶೀರ್ವಾದದಿಂದ ಯಾರಿಗೂ ಕೂಡ ಏನು ಆಗ್ಲಾರ್ದೇನೆ ಮಧ್ಯಭಾಗದಲ್ಲಿನೇ ನಿಂತು ಅದನ್ನ ಅಲ್ಲೇ ತಡೆದು ಮತ್ತೆ ಆಮೇಲೆ ಅಧಿಕಾರಿಗಳು ಮತ್ತು ಜಿಲ್ಲಾಡಳಿತ ಮತ್ತೆ ಸಮರ್ಪಕವಾಗಿ ಮಾಡಿ ಅದನ್ನ ಒಂದು ಮೂಲ ಸ್ಥಳಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿ ಇಟ್ಟಿರುವಂತ ಒಂದು ಘಟನೆ ಕೂಡ ನಡೆದಿದೆ. ಆದ್ರೆ ಇವತ್ತು ಬಳ್ಳಾರಿಯಲ್ಲಿ ಸಿಡಿಬಂಡಿ ಆಗಿರ್ಬೋದು ಮತ್ತು ಕುರುಗೋಡಿನ ರಥ ಆಗಿರ್ಬೋದು ಮತ್ತು ಬಳ್ಳಾರಿಯ ಮತ್ತೊಂದು ಬಹಳ ದೊಡ್ಡ ಮಟ್ಟದಲ್ಲಿ ನಡೆಯುವಂತ ಜಾತ್ರೆ moka ಜಾತ್ರೆ ಆಗಿರ್ಬೋದು, ಇದಕ್ಕೆಲ್ಲ ಕೂಡ ಕೂಲಂಕುಷವಾಗಿ ಇವತ್ತು ಅಧಿಕಾರಿಗಳು ಅದನ್ನ ತನಿಖೆ ಮಾಡಿಕೊಂಡು ಅದನ್ನ ಯಾವ ರೀತಿ ಮಾಡ್ಕೋಬೇಕು ಅನ್ನುವಂತ ವಿಚಾರದಿಂದ ಅದನ್ನ ಕೂಲಂಕುಷವಾಗಿ ಪರಿಶೀಲನೆ ನಡೆಸಿ ಅದನ್ನ ಎಲ್ಲಿ ಕೂಡ ತೊಂದರೆ ಆಗಲಾರ್ದನೆ ಇವತ್ತಿನ ಸಭೆಯನ್ನು ಕರೆದಿದ್ದೀವಿ. ಅದರ ಜೊತೆಗೆ ಮುಖ್ಯವಾಗಿ ನಮ್ಮ ಸಿಡಿಬಂಡಿ ಕೂಡ ನಮ್ಮ ಆದಿ ದೇವತೆ ಆಗಿರುವಂತ ತಾಯಿ ಇದನ್ನ ಯಾವ ರೀತಿ ಮಾಡ್ಕೋಬೇಕು ಅನ್ನುವಂತ ವಿಚಾರದಿಂದ ಬಹಳಷ್ಟು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ಬೇಕು ಅನ್ನುವಂತ ಆ ವಿಚಾರವನ್ನು ತಿಳಿಸಿ ಇವತ್ತು ಬಹುಶಃ ಧಾರ್ಮಿಕ ದತ್ತಿ ಇಲಾಖೆ ಬಹಳಷ್ಟು ಚೆನ್ನಾಗಿ ಅಂದ್ರೆ ಯಾವ ರೀತಿ ಮಾಡ್ಕೊಂಡು ಹೋಗ್ಬೇಕು ಅನ್ನುವಂಥದ್ದನ್ನ ಪ್ರತಿಯೊಂದು ಕೂಲಂಕುಷವಾಗಿ ನೋಡಿ ಇವತ್ತು ಅದನ್ನ ಮೊನ್ನೆ ನಡೆದಂತ ಘಟನೆ ಮತ್ತೆ ಮರುಕಳಿಸಬಾರ್ದು. ಮುಖ್ಯವಾಗಿ ನಾವು AC ಏನಿದೆ ತಾವು EO ಇದ್ರಿ, ತಾವು ಕೂಡ AC ಅವರು ಅದನ್ನೆಲ್ಲ ಕೂಡ ನೋಡಿ ಆ ಜಾತ್ರೆಯನ್ನ ಯಾವ ರೀತಿ ಮಾಡಬೇಕು, ಆ ಜಾತ್ರೆಯನ್ನ ಯಾವ ರೀತಿ ತೆಗೆದುಕೊಂಡು ಹೋಗ್ಬೇಕು ಅನ್ನುವಂಥ ವಿಚಾರದಿಂದ ಇವತ್ತು ಆ ದೇವಸ್ಥಾನದ ಎಲ್ಲರನ್ನ ಒಳಗೊಂಡು ಮತ್ತು ಜನಪ್ರತಿನಿಧಿಗಳನ್ನ ಕೂಡ ಒಳಗೊಂಡು ಇವತ್ತಿನ ಶಾಸಕರು ಇವತ್ತು ನಾನು ಈ ಭಾಗಕ್ಕೆ ಸಂಬಂಧಪಟ್ಟಂತ ನಾನು ಒಬ್ಬ ಶಾಸಕನಾಗಿ ಇವತ್ತು ಇಡೀ ನಾವೆಲ್ಲ ಕೂಡ ಸೇರಿ ಎಲ್ಲ ಜನಪ್ರತಿನಿಧಿಗಳು, ಆ ಭಾಗದ ಎಲ್ಲ ಮುಂಚೂಣಿ ಎಲ್ಲ ಜನಪ್ರತಿನಿಧಿಗಳು ಎಲ್ಲ ಬಂದು ಸಿಡಿಬಂಡಿಯನ್ನ ಬಹಳಷ್ಟು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ಬೇಕು ಅನ್ನುವಂಥ ವಿಚಾರವನ್ನ ಇವತ್ತು ಅದಕ್ಕೆ ಪೂರ್ವಭಾವಿ ಸಭೆಯನ್ನು ನಾವು ಇವತ್ತು ಇಲ್ಲಿ ಕರೆದಿದ್ದೀವಿ. ಅದರ ಒಂದು ಉಪಯೋಗವನ್ನ ತಾವೆಲ್ಲರೂ ಕೂಡ ಪಡ್ಕೋಬೇಕು ಅನ್ನುವಂಥ ವಿಚಾರವನ್ನ ತಿಳಿಸಿ ಇವತ್ತು ಬಹುಶಃ ಆಯುಕ್ತರು ಮತ್ತು ನಮ್ಮ AC ಸಾಹೇಬರು ಮತ್ತು ಧಾರ್ಮಿಕ ದತ್ತಿ ಇಲಾಖೆಯವರು ಎಲ್ಲ ಕೂಡ ಏನೇನು ಪ್ರಾಬ್ಲಮ್ ಇದಾವೋ ಅದನ್ನು ಒಂದೊಂದವಾಗಿ ವಿವರವಾಗಿ ಹೇಳಿದ್ರೆ, ಯಾಕಂದ್ರೆ ಮೊನ್ನೆದು ಬಹಳ ದೊಡ್ಡ ಮಟ್ಟದಲ್ಲಿ ನಮ್ಗೆ ಬಹಳ ಹಿನ್ನಡೆ ಅಂತಲ್ಲ, ಒಂದು ದೇವಸ್ಥಾನದ ಯಾವ್ದು ಕೂಡ ನಾವು ಆ ರೀತಿ ಹಾಕ್ಬಿಡ್ದು ನಮ್ಗೆ ಮೊನ್ನೆ ನಡೆದಂತ ಘಟನೆಯಲ್ಲಿ. ಇವತ್ತು ಅದು ನಮ್ಮ ನಂಬಿಕೆಯಲ್ಲಿ ಬಹಳ ಶಿಷ್ಟಾಚಾರಗಳು ಇರ್ತವೆ, ಅದನ್ನೆಲ್ಲ ಕೂಡ ಒಳಗೊಂಡಂತೆ ಮಾಡಬೇಕು. ಇವತ್ತು ಹಳೆ ಪದ್ಧತಿಯಿಂದ ಯಾವ ರೀತಿ ನಾವು ಈ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದೀವೋ ಅದನ್ನ ಖಂಡಿತವಾಗಿ ಅದೇ ರೀತಿಯಾಗಿ ಚಾಚು ಚಪ್ಪದೆ ಮಾಡ್ಬೇಕಂತೇಳಿ ಈ ವೇದಿಕೆ ಮೂಲಕ ತಮ್ಗೆಲ್ಲ ಕೂಡ ತಿಳಿಸಿ, ಮತ್ತು ಯಾವ ರೀತಿ ಅದ್ದೂರಿಯಾಗಿ ಇವತ್ತು, ಯಾಕಂದ್ರೆ ಬಹುಶಃ ಸಿಡಿಬಂಡಿ ಅಂದ್ರೆ ಸುಮಾರು ಸಾವಿರಾರು ಜನಸಂಖ್ಯೆಯಲ್ಲಿ ಸೇರ್ತಾರೆ, 3ರಿಂದ 4 ಲಕ್ಷ ಜನ ಬಂದು ಹೋಗೋರು, ಫ್ಲೋಟಿಂಗ್ ಪಾಪ್ಯುಲೇಷನ್ ಇರುತ್ತೆ. ಅಷ್ಟು ಜನಸಂಖ್ಯೆಯನ್ನ ಅದು ನಗರದ ಒಂದು ಮುಖ್ಯ ರಸ್ತೆಯಲ್ಲಿದೆ. ಅದನ್ನು ಯಾವ ರೀತಿ ಮಾಡಬೇಕು, ನಾವು ಟ್ರಾಫಿಕ್ ಯಾವ ರೀತಿ ಮಾಡ್ಕೋಬೇಕು, ಮತ್ತು ಅಲ್ಲಿನ ಜನ ಬಂದಾಗ ಅದನ್ನ ಯಾವ ರೀತಿ ತಿಳಿಸ್ಕೋಬೇಕಂತೇಳಿ ಅದನ್ನೆಲ್ಲ ಕೂಡ ತಗೋಬೇಕು ಅನ್ನುವಂಥ ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ಶಾಸಕರು ಕೂಡ ಇದಕ್ಕೆ ತಮ್ಮ ಯಾವ ರೀತಿ ಇದನ್ನು ಮಾಡ್ಬೇಕನ್ನೋದನ್ನ ಎಲ್ಲ ತಾವು ಕೂಡ ಹೇಳಿ ಎಲ್ಲ ಒಂದು ಚರ್ಚೆ ಮಾಡಿಕೊಂಡು ಒಂದು ಒಳ್ಳೆಯ ವಿಚಾರದಿಂದ ಎಲ್ಲಿ ಅನಾಹುತಗಳು ನಡೀಲಾರ್ದೇನೆ ತಾವು ಇದನ್ನ ಮಾಡ್ಬೇಕಂತೇಳಿ ವಿಚಾರವನ್ನು ತಿಳಿಸ್ತಾ ಇದ್ದೀನಿ.
ಇವರು ತೆಲಂಗಾಣದ ಬರ್ತಾರೆ ಸರ್. ಆಮೇಲೆ ಜಾತ್ರೆ ವಿಶೇಷ ಸರ್ ಅಂದರೆ ಬೇರೆ ತೇರುಗಳು ಒಂಥರ ತೇರು ಅಂತ ಸರ್. ನಮ್ಮ ಜಾತ್ರೆ ಅಂದರೆ 6 ಎತ್ತು ಕಟ್ತಾರೆ ಸರ್. ಎತ್ತು ಕಟ್ಟಿ ಆ ಎತ್ತು ಮೇಲೆ ಬಂಡಿ ತಿರ್ಸೋ ಒಂದು ಜಾತ್ರೆ ಸರ್. ಈ ಒಂದು ಪದ್ಧತಿನ ಎಲ್ಲಿ ಕಮ್ಮಿ ಸರ್ ನೋಡೋದು ನಾವು. ಅದಕ್ಕಾಗಿ ಸ್ವಲ್ಪ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ನಮ್ಮ ಅದೃಷ್ಟ ಸ್ವಲ್ಪ ರಸ್ತೆ ಗಿಸ್ತೆ ಎಲ್ಲ ಸ್ವಲ್ಪ ಎಲ್ಲ ವೈಂಡಿಂಗ್ ಆಗಿ ಸರ್, ಕಂಪ್ಲೀಟ್ ಚೆನ್ನಾಗೈತೆ. ಬೆಳವಣಿಗೆ ಕಾಮಗಾರಿ ನಡೀತದೆ ಅಲ್ಲಿ. ಯಾಕಂದರೆ ಸಿಡಿ ಬಂಡಿಗೆ ಸರ್ ಹಿಂದೆ ಸರಿ ಇವಾಗ ಮೊನ್ನೆ ನೋಡ್ರಿ ಜಾಸ್ತಿ ಜನ ಎಕ್ಕೋದಾಗಬಾರ್ದು. ಅದಕ್ಕೊಂದು ಡ್ರೆಸ್ ಕೋಡ್ ಮಾಡಿರಿ, ಗಾಣಿಗ ಸಮಾಜದವ್ರು ಮಾಡ್ತಾರೆ ಬಂಡಿನ. ಅದ್ರ ಮೇಲೆ ಇರೋ ಸ್ವಲ್ಪ ಜನ ಇರ್ಬೇಕು ಸರ್. ಜಾಸ್ತಿ ಆಗಿಬಿಟ್ರೆ ಎತ್ತು ಗಾಬರಿ ಆಗಬಾರ್ದು. ಆಮೇಲೆ ತಿರುಗು ಹೊತ್ನಾಗ ಸ್ವಲ್ಪ ಸ್ಪೇಸ್ ಅಂದರೆ ಎರಡು ಕಡೆ ಹಗ್ಗ ಮಾಡ್ಬೇಕು ಸರ್, ಜನ ಒಳಗೆ ಬರ್ದಂಗೆ ಪ್ಲ್ಯಾನ್ ಮಾಡ್ಬೇಕು ಸರ್ ನಾವು ಒಂದು. ಆಮೇಲೆ ಈ ಸರ್ ಬ್ಯಾನರ್ ಸರ್, ಎಲ್ಲರೂ ಯಾಕಂದ್ರೆ ದೇವಸ್ಥಾನದ ದೃಷ್ಟಿಯಿಂದ ಆ ದೇವಸ್ಥಾನ ಗುಡಿ ಸುತ್ತ ಹಾಕ್ಬಿಡ್ತಾರೆ ಸರ್. ಅದು ಹಾಕಿದಾಗ ಜನ ಕಾಣೋದಿಲ್ಲ. ಹಿಂದಿನ ಸರಿ ಜನ ಸರ್ ಭಾಳ ಜನ ಬೈಕೊಂಡ್ಬಿಟ್ರು ಸರ್. ಸ್ವಲ್ಪ 100 ಮೀಟ್ರ್ವರೆಗೆ ಸ್ವಲ್ಪ ಅದು ವೈಂಡಿಂಗ್ ಸರ್, ಬಿಲ್ಡಿಂಗ್ ಮೇಲೆ ಹಾಕಲಿ, ಆ ದೇವಸ್ಥಾನಕ್ಕೆ ಅದು ಹಾಕ್ಬಿಟ್ರೆ ಅವ್ನು ಎಕ್ಕೋದು, ಯಾವನ ಬಿದ್ದ ಮೇಲೆ ಗಾಯ ಆಗೋದು. ಸೊ ಆ ಬ್ಯಾನರ್ಸ್ದು ಆ ಬಂಡಿ ಮೇಲೆ ಎಕ್ಕೋ ಜನ ಸ್ವಲ್ಪ ಲಿಮಿಟೆಡ್ ಮಾಡ್ಕೋಬೇಕು. ಆಮೇಲೆ ಪೂಜೆ ವಿಧಾನದಲ್ಲಿ ಸ್ವಲ್ಪ ಮಹಿಳಾ ಕಾನ್ಸೆಪ್ಟ್ ಜಾಸ್ತಿ ಬೇಕು ಸರ್ ನಮಗೆ. ಸ್ವಲ್ಪ ಕಳ್ತನ ಜಾಸ್ತಿ ಇರ್ತವೆ, ಮಹಿಳೆ ಜಾಸ್ತಿ ಬೇಕಂತ ನಮಗೆ. ಈ ಕುಂಭ ಮಾಡ್ತೀವಿ ಸರ್ ನಾವು ಬೆಳಿಗ್ಗೆ ನಮ್ಮ ಮೇಟಿ ಕುಂಭ ಮಾಡ್ತೀವಿ. ಆ ಕುಂಭ ಬಂದಾಗ ಒಂದು ಸ್ವಲ್ಪ ನೀರು, ಸ್ವಲ್ಪ ಬಿಸಿಲು ಕಾಲ ಜಾಸ್ತಿ ಇರೋ ನೀರು, ಒಂದು ನೀರಿನ ವ್ಯವಸ್ಥೆ ಆಗ್ಬೇಕು ನಮಗೊಂದು. ಆಮೇಲೆ ಈ ಕುಡಿಯೋ ನೀರಿನ ಅಭಾವ ಇದೆ ಸರ್. ಇವಾಗ ಸೋಮವಾರ, ಮಂಗಳವಾರ, ಬುಧವಾರ ಈ 3 ದಿನ ಆ ಜೋನು ಗಾಂಧಿನಗರ ದೇವಸ್ಥಾನ ಜೋನಿಗೆ ಮಾತ್ರ ನೀರು ಸ್ವಲ್ಪ ಜಾಸ್ತಿ ಬಿಟ್ಟರೆ ಯಾಕಂದ್ರೆ ಕುಡಿಯೋ ನೀರು ಜನ ಸ್ವಲ್ಪ ಅಲ್ಲಿ ಅವರು ಚೆನ್ನಾಗಿ ಸರ್ ಅಲ್ಲಿ. ಸೊ ಇವು ಅನ್ನದಾನ ಮಾಡ್ತಾರೆ ಕೆಲವೆಲ್ಲರೂ, ಈ ನೀರು ದಾನ ಮಾಡ್ತಾರೆ, ಮಜ್ಜಿಗೆ ಕೊಡ್ತಾರೆ. ಅವರಿಗೆಲ್ಲರೂ ಒಂದು ಸ್ವಲ್ಪ ಪ್ರೋಟೋಕಾಲ್ ಪ್ರಕಾರ ಮಾಡಿ ಫುಡ್ ಟೆಸ್ಟ್ ಮಾಡಿ ಒಂದು ಲೈನ್ ಪ್ರಕಾರವಾಗಿ ಇದು ಗೋಪಾಲಸ್ವಾಮಿ ರೋಡ್ ಕಡೆ ಇದೆ ಸರ್ ಒಂದು ಜಾಗ ಸರ್, ಅಲ್ಲಿ ಸ್ವಲ್ಪ ಪಾರ್ಕಿಂಗ್ ಸಮಸ್ಯೆ ನಮಗೆ. ನಮ್ಗೆ ಎಚ್ ಸ್ಕೂಲ್ ಪಾರ್ಕಿಂಗ್ ಬರ್ತದೆ, ಹಿಂದ್ಗಡೆ ಉಮಾಸ್ ಕಾಲೇಜ್ ಬರ್ತದೆ, ಈ ಕಮ್ಮ ಭವನ್ ಮಾಡೋ ಒಂದು ಪಾರ್ಕಿಂಗ್ ಮಾಡ್ಬೇಕು ಸರ್, ಆ ಟೈಪ್ ಮಾಡ್ಬೇಕು ಸರ್. ಇವು ಅಂಗಡಿಗಳು ಸರ್ ಒಳಗಡೆ ನಾವು ಸರ್ ಇದರಿಂದ ಮಾಡಿದ್ವಿ, ಬಟ್ ಅಂದರೆ ನಾವು 3 ಗಂಟೆ ಮೇಲೆ ಸರ್ ಟ್ರಾಫಿಕ್ ಜಾಮ್ ಆಗ್ಬಿಡ್ತು ಸರ್.
ನಮ್ಮ ಭವನ ಹತ್ರ ಮಾಡ್ತೀರಾ? ಇಲ್ಲ, ಭಾಳ ದೂರ ಆಗುತ್ತೆ, ದೂರ ಆಗ್ಬಿಡುತ್ತೆ.
ಅದು ಎಲ್ಲ ಟ್ರಾಫಿಕ್ 2 ಗಂಟೆ ಮೇಲೆ 1 ಗಂಟೆ ಮೇಲೆ ಯಾರು ಬರೋದಿಲ್ಲ ಸರ್, ಕಡೆ ಬಂದಾಗ್ಬಿಡ್ತು ಸರ್ ಎಲ್ಲ. ಆಮೇಲೆ ಸರ್ ಗಾಡಿ ಹೆವಿ ವೆಹಿಕಲ್ ಬರ್ತದೆ ಸರ್, ಅಲ್ಲಿ
ಇಲ್ಲ, ಟ್ರಾಫಿಕ್ನ ಬೇಕಾದ್ರೆ SP ಸಾಹೇಬ್ರು ಅದನ್ನು ಯಾವ ರೀತಿ ತಗೋಬೇಕು ಎಲ್ಲಿ.
ಹೆವಿ ವೆಹಿಕಲ್ ಇರುತ್ತೆ ಸರ್. ಆ ವೆಹಿಕಲ್ ಬೇಕಾದ್ರೆ ನಾವು ಒಂದು ವಾರದವರೆಗೆ ನೈಟ್ ಆ ಕಡೆ ಬಿಡೋದು ಸರ್. ಅದು ಸ್ವಲ್ಪ ಡೈವರ್ಟ್ ಮಾಡಿಬಿಟ್ರೆ ಆ ಹುಡುಗರು ಮಕ್ಕಳು ಜಾಸ್ತಿ ಜಾತ್ರೆ ಅದ ಸರ್, ಅದೊಂದು ಸಮಸ್ಯೆ ಆಗುತ್ತೆ ಸರ್. ಆ ಹಿಂದೆ 2 ಎಕರೆ ಜಾಗ ಸರ್ ದೇವಸ್ಥಾನದ, ಅದು ಹೇಳಿದ್ವಿ ನಾವು, ಸರ್ಕಾರ ಮಾಡೋ ಪ್ರಪೋಸಲ್ ಇದೆ. ಅದೊಂದು ಆಗ್ಬಿಟ್ರೆ ನಮಗೆ ಈ ಜಾತ್ರೆ ಎಲ್ಲ ಅಲ್ಲಿ ಮಾಡ್ಬೇಕು ಸರ್, ಎಲ್ಲ ನಾವೆಲ್ಲ ಆಗುವ ನಾವು. ಆ ಹಿಂದೆ 2 ಎಕರೆ ಜೈನ್ ಜಾಗ ಸರ್ ಅದು, ಅದೊಂದು ಸ್ವಲ್ಪ ಜಾಗ ಉಪಯೋಗಿಸ್ಕೊಂಡು ಸರ್. ಆ ಗೋಪಾಲಸ್ವಾಮಿ ರೋಡು ಅದೊಂದು ಸರಿ ಸರ್. ಆಮೇಲೆ ಆ ಜೈಲಿಗೆ ಹೋಗಿ ಸರ್, ಹೋಗ್ತೀವಿ ಒಳಗಡೆ ಹೋಗ್ತೀವಿ ನಾವು ಸರ್ವಿಸಲ್ಲಿ ಹೋಗೋದ್ನಾಗ ಅಲ್ಲಿ ಜಾಗ ಇದೆ ಸರ್. ಅಲ್ಲಿ ಆ ಜಾಗನ ಈ ವ್ಯಾಪಾರಸ್ಥರಿಗೆ ಅಲ್ಲೆಲ್ಲ ಸ್ವಲ್ಪ ಮಾಡಿಬಿಟ್ರೆ ದೂರ ಆಗ್ಬಿಡುತ್ತೆ
ಇಲ್ಲ, ಮಾಮೂಲಾಗಿ ಜಾತ್ರೆದು ಹೆಂಗ್ ಮಾಡಿ ಎಲ್ಲಿಗೆ ತರ್ತಾ ಇದ್ರೆ ನೀವು ಅಂಗಡಿಗಳೆಲ್ಲ ಹಾಕ್ತೀರ, ಶಾಪ್ಗಳೆಲ್ಲ ಹಾಕ್ತಾ ಇದ್ದೀರ?
ಸರ್. ಪ್ರತಿ ಸಾರಿ ಜಾತ್ರೆ ಮಾಡುವಾಗ ನಮ್ಮ ಕಾಂಪೌಂಡ್ ಒಳಗೆ ಸರ್, ಪ್ರತಿ ಸಾರಿ ನಾವು ಕಾಂಪೌಂಡ್ ಒಳಗೆ ಮಾಡ್ತಿದ್ವಲ್ಲ ಸ್ವಲ್ಪ ಈ ಸರ್ ಸ್ವಲ್ಪ ಡೆವಲಪ್ಮೆಂಟ್ ಒಳಗೆ ಸರ್ ಅಲ್ಲಿ ಮತ್ತು ಅವೆಲ್ಲ ಇದು ಮಾಡ್ತಾರಲ್ಲ, ಸ್ವಲ್ಪ ನೀಟಾಗಿ ಮಾಡ್ಬೇಕು, ಸ್ವಲ್ಪ ಇವ್ರನ್ನ ಅವಾಯ್ಡ್ ದೂರ ಮಾಡ್ಬೇಕು ಸರ್.
ಹಾಂ,
ಇದನ್ನು ಅದು ಕೂತ್ಕೊಂಡ್ಬೇಕಾದ್ರೆ ಇದನ್ನು ಸ್ವಲ್ಪ ಹತ್ತಿರ ಸರ್.
ಇಲ್ಲ, ದೂರ ಅಂದರೆ ದೂರ ಆಗಲ್ಲ, ಮತ್ತೆ ದೇವಸ್ಥಾನಕ್ಕೆ ಅದಕ್ಕೆ
ಸರ್ ಇದಕ್ಕೆ ಬೇಕಾದ್ರೆ ನೀವು ಶಾಸಕರು ಒಂದಿನ ದೇವಸ್ಥಾನದಲ್ಲೇ ಅಂದರೆ ಎಲ್ಲಿ ಮಾಡೋದು ಚೆನ್ನಾಗಿಲ್ಲ ಸರ್. ಟ್ರಾಫಿಕ್ ಪೊಲೀಸರು ಮತ್ತು ಕಾರ್ಪೊರೇಷನ್ನವರು ನೀವು ನಾವು ಕೂತ್ಕೊಂಡಾಗ ಒಂದ್ಸರಿ ಸರ್ 19 ಇರೋ ಸರ್, ಬೇಕಾದ್ರೆ 10ನೇ ತಾರೀಕು ಆದ್ಮೇಲೆ ಬೇಕಾದ್ರೆ ನೀವು ಅಲ್ಲ ಸರ್ ಒಂದು ನಿಮ್ಗೆ ಒಂದೆಲ್ಲ ಮುಗಿ ಸರ್ 5-6 ಒಂದು ಡೇಟ್ ಕೊಡ್ರಿ ನೀವು, ಒಂದಿನ ಕಂಪ್ಲೀಟ್ ಸರ್.
ಅಲ್ಲಲ್ಲ, ಆ ಥರ ಆದ್ಮೇಲೆ ಬೇಕಾರೆ
ಅಲ್ಲ ತಿರುಗೋಣ ಸರ್, ಅವೆಲ್ಲ ಏನು ಮಾಡಿ ಚೆನ್ನಾಗಿರ್ತದೆ ಅಲ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್ ಚೆನ್ನಾಗಿ ಅಂತ ನಮ್ಮ ಅಭಿಪ್ರಾಯ ಸರ್.
ಮಾಡೋಣ, ಇನ್ಸ್ಪೆಕ್ಷನ್ ಮಾಡೋಣ.
ದಯವಿಟ್ಟು ಸರ್.
ನಮ್ಮ SP circle road ಸ್ವಲ್ಪ ಹೊರಗೈತೆ, ಇದು ನಮ್ಮ ಚಿಕ್ಕದಾತ, ಇವ್ರು ಸ್ವಲ್ಪ ಪರವಾಗಿಲ್ಲ.
ಫುಲ್ ಇರುತ್ತೆ. ಹಾಂ,
ಈ ಟ್ರಾಫಿಕ್ ಪೊಲೀಸ್ ಸಮಸ್ಯೆ ನಾನು ಎಷ್ಟೋ ಬಾರಿ ಹೇಳ್ತೇನೆ.
ಎಷ್ಟು ಜನ ಆಗ್ತದೆ ಯಾವಾಗಲೂ? ಎಷ್ಟು ಜನ ಆಗ್ತಾರೆ?
ಒಂದು 10 ಜನ ನಮ್ಮ ಕಪ್ಪಲ್ ರಸ್ತೆಯಲ್ಲಿ ಒಂದು 5-6 ಜನ ನಾವು ಇರ್ತೀವಲ್ಲಿ, ನಾವು ಇನ್ಸ್ಟ್ರಕ್ಷನ್ ಕೊಟ್ಟಲ್ಲಿ ನಾವು ನಮಗೆ ಸ್ವಲ್ಪ ಇದು ಮಾಡಿಬಿಟ್ರೆ ಸರ್.
10 ಜನ ಫ್ರೀ ನೀವು 19th ಡೇಟಲ್ಲಿ ಫ್ರೀ ಇರ್ತೀರ.
ಅದೇ ನಮ್ಮ ಕಪ್ಪಲ್ ರಸ್ತೆ ನಾವು ಲಯನ್ಸ್ ಕ್ಲಬ್ ಹತ್ರ ಒಂದು ಹ್ಞೂ ಸರ್, ಅಲ್ಲ ಸರಿ ಇರ್ತದೆ ಸರ್, ಇವ್ರು ಸರಿಗೆ ಮಾಡಿದ್ರೆ ಸರಿ ಬರ್ತದೆ.
ಬೇರೆ ಊರಿಂದ ಕೂಡ ಕರ್ಸ್ಕೊಂತೀವಿ ತಗೊಳ್ಳಿ. ಹಾಂ, ಓಕೆ.
ನಮ್ಮ ಲಯನ್ಸ್ ಒಂದು ಅರ್ಧ ತಾಸು ಸಿಟಿ ಎಳೆದ ಒಂದು ಅರ್ಧ ತಾಸು.
ಎಲ್ಲ ಬ್ಯಾರಿಕೇಡ್ ಗಿರಿಕೇಡ್ ಹಾಕ್ಬೇಕಾ?
ಹಾಂ, ಇಲ್ಲ ಲಯನ್ಸ್ ಕ್ಲಬ್ ಹತ್ರ ನಮ್ಮ ಕಿತ್ತೂರಾಣಿ ಚೆನ್ನಮ್ಮ ಸ್ಕೂಲ್ ಐತಲ್ಲ, ಅಲ್ಲಿ ಹಾಕ್ಕೊಂಬಿಟ್ರೆ
ಹಾಂ, ಅಲ್ಲಿ ಬ್ಯಾರಿಕೇಡ್ ಹಾಕಿದ್ರೆ ಅಲ್ಲಿ ಕರ್ಕೊಂಡ್ ಬರ್ತಾರೆ.
ಯಾವ ಗಾಡಿ ಬಿಡಬಾರ್ದು.
ಓಕೆ.
ಸಿಟಿ ಎಳೆದು ಒಂದು ಅರ್ಧ ಗಂಟೆಗೆ ಎಲ್ಲ ಬಿಡ್ಲಿ ಬೇಕಾದ್ರೆ.
SI college ಅಂತಂದ್ರೆ ಅಲ್ಲಿ ಬರುತ್ತೆ, ಯಾವ ಕಾಲೇಜ್ ಬರುತ್ತೆ ಅಲ್ಲಿ
ನಮ್ಮ ಲಯನ್ಸ್ ಕ್ಲಬ್ ಕಡೆಲಿಂದ ಯಾವ ಎಲ್ಲಿ ಯಾವ ವೆಹಿಕಲ್ ಬಿಡಬಾರ್ದು, ಟ್ರಾಫಿಕ್ ಗಾಡಿ ನಿಂದಿರಿಸಬಾರ್ದು.
ಅಲ್ಲಿ ಬರ್ರಿ,
ಆಮೇಲೆ ಬಂಡಿಗಳು ನಿಂತ್ಬಿಡ್ತಾವೆ ಸರ್, ಪಾನಿಪುರಿ ಗೋಬಿ ಎಲ್ಲನೂ ಅವು ಇವು ಎಲ್ಲವೂ ನಾನು ಹೇಳ್ತಿರ್ತೀನಿ, ನಾನೇ ತೆಗಿಸ್ತಿರ್ತೀನಿ.
ಬರ್ಕೊಳ್ರಿ ಅದು ಇವರೇ.
ಅವು ಎಲ್ಲ ಯಾವ ವೆಹಿಕಲ್ ನಿಂತಿದ್ಬಿಟ್ರೆ
ಪ್ರಶಾಂತ್ ಬನ್ನಿ.
ಸರ್ ಅದೊಂದೇ ನಮ್ಮದು. ಬರ್ತೀವಿ.